ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಈ ದಿನದ ಬೆಳಗಿನ ನನ್ನ ಅಡುಗೆ ಮನೆ ವಿಡಿಯೋ ಬೆಸ್ಟ್ ಸೂಪರ್ ಉಪಹಾರ ಏನಪ್ಪ ಅಂತಂದರೆ ದಪ್ಪ ಅವಲಕ್ಕಿಯೊಂದಿಗೆ ದಪ್ಪ ಅವಲಕ್ಕಿಯೊಂದಿಗೆ ವಿಶೇಷವಾಗಿ ಕ್ಯಾರೆಟ್ ತುರಿ ಸೇರಿಸ್ಬಿಟ್ಟು ಮಾಡೋಂಥ ದಪ್ಪ ಅವಲಕ್ಕಿ ಒಗ್ಗರಣೆ. ಇದಕ್ಕೆ ಬಹಳಷ್ಟು ವಸ್ತುಗಳೇ ಬೇಕು, ಆದರೆ ಇದು ಮನೇಲೇ ಇರುವಂಥ ವಸ್ತುಗಳು. ಏನೇನು ಹಾಕ್ತೀನಿ ಅಂತ ಹೇಳಿ ನೋಡೋಣ. ಈ ದಪ್ಪ ಅವಲಕ್ಕಿ ಈ ಥರ ದಪ್ಪ ಇದ್ದರೆ ಒಳ್ಳೆಯದು, ಯಾಕೆಂದರೆ ಇದು ಸ್ವಲ್ಪ ತೊಳೆದು ನಾವು ಒಗ್ಗರಣೆಗೆ ಹಾಕಿದಾಗ ಅರಳ್ಕೊಂಡು ತುಂಬ ಚೆನ್ನಾಗಾಗುತ್ತೆ. ಈ ತೆಳು ಅವಲಕ್ಕಿ ಬೇಡ ಇದಕ್ಕೆ. ದಪ್ಪ ಅವಲಕ್ಕಿ ನಾನು ಒಂದು ಪಾವು ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಒಗ್ಗರಣೆಗೆ ಬೇಕಾದಂಥ ವಸ್ತುಗಳು ಏನು? ಎಣ್ಣೆ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಕರಿಬೇವು, ಹಸಿಮೆಣಸಿನ್ಕಾಯಿ ಜೊತೆ ಒಂದೆರಡು ಒಣಮೆಣ್ಸಿನ್ಕಾಯಿ ಮುರಿದಿಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಉದ್ದುದ್ದ ಸಿಗ್ದಿಟ್ಕೊಂಡ್ರೆ ಒಳ್ಳೆಯದು ಇದಕ್ಕೆ. ಹಾಗೆ ಆ ನಂತರದಲ್ಲಿ ಇದಕ್ಕೆ ಈರುಳ್ಳಿ ಮತ್ತು ಶೇಂಗಾ ಬೀಜ ಒಂದು ಸೇರಿಸ್ಬೇಕು. ಇದಕ್ಕೆ ಶೇಂಗಾ ಬೀಜ ಒಂದು ನಾನು ಸೇರಿಸ್ಕೋತೀನಿ. ಹಾಗೆ ಲಿಂಬೆಹಣ್ಣಿದ್ದರೆ ಆಯಿತು, ಲಿಂಬೆಹಣ್ಣು ಇಲ್ದಿದ್ರೆ ಸಣ್ಣ ಕೆಚ್ಕೊಂಡಂಥ ಒಂದು ಟೊಮೊಟೊ, ಕಾಯಿ ತುರಿ ಬೇಕಿದಕ್ಕೆ. ಹಾಗೆ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ. ಈಗ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಅಲ್ವಾ. ಈಗ ಸ್ಟವ್ ಹಚ್ಕೊಂಡು ಇದ್ರ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಬೇಕು. ಇದೆಲ್ಲ ಏನು ನಾನು ಇಂಗ್ರೀಡಿಯೆಂಟ್ಸ್ ತೋರಿಸಿದ್ದೆ ಅದೆಲ್ಲ ಇದರಲ್ಲಿ ಫ್ರೈ ಆಗೋ ಹುರಿಯೋಕ್ಕೆ ಚೆನ್ನಾಗಾಗೋ ಹಾಗೆ ಎಣ್ಣೆ ಬೇ ಹಾಕಬೇಕು ಇದಕ್ಕೆ. ಎಣ್ಣೆ ಕಾಯ್ತಿದ್ದಂಗೆ ಸಾಸಿವೆ, ಜೀರಿಗೆ ಒಂದು ಅರ್ಧ ಸ್ಪೂನು, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಕರಿಬೇವು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಒಣಮೆಣಸಿನ್ಕಾಯಿ. ಪಟ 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 ಬೇಗ ಬೇಗ ಹಾಕಬೇಕು. ಇಲ್ಲಾಂದರೆ ಈರುಳ್ಳಿ ಹಾಕಿದ್ಮೇಲೆ ಇದು ಸ್ವಲ್ಪ ಉರಿ ಜಾಸ್ತಿ ಆದರೂ ಏನೂ ತೊಂದರೆ ಇರಲ್ಲ. ಹಾಗೆ ಈಗ ಕಡಲೆ ಬೀಜ ಹಾಕ್ತಿದ್ದೀನಿ. ಸ್ವಲ್ಪ ಇದಿಷ್ಟನ್ನು ಚೆನ್ನಾಗೆ ಬಾಡಿಸ್ಕೊಂಡ್ಬಿಟ್ಟು, ಬಾಡಿಸ್ಕೊಳ್ಳೋದು ಇದರಲ್ಲಿ ಸ್ವಲ್ಪ ಎಣ್ಣೆ ಒಳಗೆ ಎಲ್ಲ ಚೆನ್ನಾಗಿ ಹುರುಕ್ಲು ಹುರುಕ್ಲು ಚೆನ್ನಾಗಿ ಹುರಿಬೇಕಿದು, ಫ್ರೈ ಆಗಬೇಕು. ಈ ಮೆಣಸಿನ್ಕಾಯಿ ಸ್ವಲ್ಪ ಉದ್ದುದ್ದ ಸಿಗ್ದು ಹಾಕೋದು ಯಾಕೆ ಅಂದರೆ ತಿನ್ಬೇಕಾದ್ರೆ ಬೇಡದಿರೋರು ಬದಿಗೆ ಇಡ್ತಾರೆ, ಬೇಕಾದವರು ಅದನ್ನು ತಿನ್ಬೋದು. ಇದರಲ್ಲಿ ಎಣ್ಣೆಲ್ಲೇ ಚೆನ್ನಾಗಿ ಹುರಿದಿರುತ್ತಲ್ಲ, ಅದಕ್ಕೋಸ್ಕರ.
ಈಗ ಈರುಳ್ಳಿ ಹಾಕ್ತೀನಿ. ಉರಿ ಸಣ್ಣಗೆ ಮಾಡಿಕೊಂಡು ಇದೆಲ್ಲ ನಾವು ಕಾಯಿಸ್ಕೋಬೇಕು. ಆನಂತರ ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಫ್ಲೇಮು ಜಾಸ್ತಿ ಇಡ್ಬೋದು, ಉರಿನ ಗ್ಯಾಸ್ ಗ್ಯಾಸ್ ಸ್ಟವ್ವಿನ ಉರಿನ ನಾವು ಜಾಸ್ತಿ ಇಡ್ಬೋದು. ನೋಡಿ, ಈಗ ಈರುಳ್ಳಿ ಕೂಡ ಕಾಯ್ತಾ ಬಂದು ಕಾಯಿತು, ಚೆನ್ನಾಗೆ ಹುರಿದಾಯಿತು. ಈಗ ಈ ಟೊಮೊಟೊ ಸಣ್ಣಗೆ ಹೆಚ್ಕೊಂಡಿರುವಂಥ ಒಂದು ದೊಡ್ಡ ಟೊಮೊಟೊನ ನಾನು ಇದಕ್ಕೆ ಹಾಕ್ತಿದ್ದೀನಿ. ಇದು ಟೊಮೊಟೊ ಬೇಡ ಅನಿಸಿದ್ರೆ ನೀವು ಒಂದು ದೊಡ್ಡ ಲಿಂಬೆಹಣ್ಣು ಹಿಂಡ್ಕೋಬೋದು. ಎರಡು ಥರನೂ ಮಾಡ್ತೀನಿ ನಾನು, ಆದರೆ ಟೊಮೊಟೊನೂ ಚೆನ್ನಾಗಾಗುತ್ತೆ ಇದಕ್ಕೆ. ಅವಲಕ್ಕಿ ಗಟ್ಟಿ ಅವಲಕ್ಕಿ ಅಲ್ವಾ, ಅದು ತೊಳೆದು ನಾವು ಭಾರಿ ಹೊತ್ತು ನೆನೆಸಿಡಬೇಕಾಗಿಲ್ಲ. ಈಗ ಅಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ ಹಾಕಿದಾಗ ಇದೆಲ್ಲ ಸೇರ್ಕೊಂಡು ಚೆನ್ನಾಗಿ ಅರಳುಕೊಳ್ಳುತ್ತೆ, ಒಂದು ಒಳ್ಳೆ ರುಚಿ ಕೊಡುತ್ತೆ ಅಂತ ಹೇಳಿ ಇದನ್ನು ಒಂದು ಮಧ್ಯಮ ಉರಿ ಮಾಡಿಕೊಂಡೇ ಇದನ್ನು ಸ್ವಲ್ಪ ಟೊಮೊಟೊ ಕೂಡ ಚೆನ್ನಾಗಿ ಬೇಯೋ ಹಾಗೆ ಬೇಯುತ್ತೆ. ಇದು ದಪ್ಪ ಟೊಮೊಟೊ ಆದರೂ ಕೂಡ ತುಂಬ ಹುಳಿ ಇರಲ್ಲ, ಚೆನ್ನಾಗಿ ಬೇಯುತ್ತಿದು. ಈ ಹೊತ್ತಿನಲ್ಲೇ ನಾವು ಅವಲಕ್ಕಿ ನೆನೆ ಒಂದು ಅವಲಕ್ಕಿನ ಸ್ವಲ್ಪ ಚೆನ್ನಾಗಿ ಎರಡು ಸಲ ತೊಳೆದ್ಬಿಟ್ಟು ಒಂದು ನಿಮಿಷ ಅದನ್ನು ಸ್ವಲ್ಪ ನೆನೆಯೋಕ್ಕೆ ಬಿಟ್ಕೊಂಡ್ರೆ ಚೆನ್ನಾಗಿ ನೆಂದ್ಕೊಂಡಿರುತ್ತೆ, ಗಟ್ಟಿ ಗಟ್ಟಿಯಾಗಲ್ಲ, ಸ್ಮೂತಾಗಿ ಅರಳಿ ಬೇಯುತ್ತೆ ಇದರೊಳಗೆ. ಈ ಹೊತ್ತಿಗೆ ನಾವು ಈ ಅವಲಕ್ಕಿನ ಚೆನ್ನಾಗಿ ಎರಡು ಸಲ ತೊಳ್ಕೊಂಡು ಒಂದು ನಿಮಿಷ ಇದನ್ನು ಹೀಗೆ ನೆನೆಯಕ್ಕೆ ಬಿಟ್ಕೊಂಡು ಆಮೇಲೆ ಚೆನ್ನಾಗಿ ಬಸ್ದು ಬಿಟ್ಟು ನೋಡಿ, ಇನ್ನೂ ಸ್ವಲ್ಪ ಗಟ್ಟಿದೆ, ಈಗ ನಾನು ತೊಳೆದಿಟ್ಟಿದ್ದೀನಿ. ಇದು ಇದು ಬಸ್ದು ಹಿಂಡಿಬಿಟ್ಟು ಇದು ಒಗ್ಗರಣೆಗೆ ಸೇರಿಸೋಂಥದ್ದು. ತುಂಬ ಹೊತ್ತೇನು ನೆನೆಸೋದು ಬೇಡ ಇದು. ನೋಡಿ, ಟೊಮೊಟೊ ಹಾಕಿದ್ರಿಂದ ಒಂದು ಸ್ವಲ್ಪ ಹಣ್ಣಂಗೆ ಬೇಯಲಿ ಅಂತ ಇದೊಂಚೂರು ಮುಚ್ಚಿಟ್ಟಿದ್ದೆ. ಇದು ಚೆನ್ನಾಗಿ ಈಗ ಬೆಂದಿದೆ. ಈಗ ನಾವು ಒಂದು ಸ್ಪೂನು ಸಕ್ಕರೆ ಹಾಕಬೇಕು. ನೋಡಿ, ತುಂಬ ರುಚಿ ಕೊಡುತ್ತೆ ಇದು. ಸಕ್ಕರೆ ಹಾಕಬೇಕು, ಹಾಗೆ ಅರಿಶಿನ ಹಾಕಬೇಕು, ಹಾಗೆ ಎಷ್ಟು ಬೇಕೋ ಅಷ್ಟು ನೋಡಿ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಕಡಿಮೆ ಬಂದರೆ ಸ್ವಲ್ಪ ಹಾಕ್ಕೋಬೋದು, ಇಲ್ಲ ಕರೆಕ್ಟಾಗಿ ಹಾಕ್ಬಿಟ್ರೆ ನಾವು ಇಷ್ಟು ವರ್ಷದಿಂದ ಮಾಡಿರ್ತೀವಲ್ಲ, ಗೊತ್ತಿರುತ್ತೆ ಎಷ್ಟಂತ, ಹಾಗಾಗಿ ಇಷ್ಟು ಹಾಕ್ಕೊಳ್ಳಿ. ನೋಡಿ, ಎಲ್ಲ ಒಗ್ಗರಣೆ ತುಂಬ ಚೆನ್ನಾಗಿ ಕಾಯ್ತು, ಭಾರಿ ಏರೂ ಆಗಲಿಲ್ಲ, ಇದು ಆಗಲಿಲ್ಲ. ಈಗ ಏನು ಮಾಡಬೇಕು, ಪಟ್ ಅಂತ ಈ ಏನು ನಾವು ಕ್ಯಾರೆಟ್ ತುರಿ ತುರ್ಕೊಂಡಿದ್ವಲ್ಲ, ಸ್ವಲ್ಪ ಹಸ್ಕಾಗಿ ಮೆದು ಬರೋ ಹಾಗೆ ಅವಲಕ್ಕಿ ಜೊತೆ ಹೊಂದಾಣಿಕೆ ಆಗೋ ಹಾಗೆ ಇದನ್ನು ಹಾಕಬೇಕು. ಇದೇನು ಹೀಗೆ ಹುರಿಯೋದು ಬೇಡ, ಏನು ಬೇಡ. ಇದು ಹಾಕ್ತಿದ್ದಂಗೆ ನೋಡಿ, ಅವಲಕ್ಕಿನ ನಾನು ಏನು ಒಂದೇ ಒಂದು ನಿಮಿಷ ಎರಡು ಸಲ ತೊಳ್ಕೊಂಡು ನೆನೆಸಿದ್ದೆ, ಇದನ್ನು ಇದ್ರ ಮೇಲೆ ಹಾಕಬೇಕು.
ಹಾಕಿ ಈಗ ಇದನ್ನು ಹೀಗೆ ಕ್ಯಾರೆಟು ಕ್ಯಾರೆಟ್ ತುರಿ ಮತ್ತು ಈ ಒಗ್ಗರಣೆ ಅವಲಕ್ಕಿ ಜೊತೆ ಇದೇನೆಂದರೆ ಇದೆಲ್ಲ ಮಾಡಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ತೀವಲ್ಲ, ಅದರೊಳಗೆ ಅದು ರುಚಿ ಇನ್ನಷ್ಟು ಹೆಚ್ಚುತ್ತದೆ. ರುಚಿ ಚೆನ್ನಾಗೆ ಮಿಕ್ಸ್ ಆಗಬೇಕು ಎಲ್ಲ. ಈಗ ಒಂಚೂರು ಸಣ್ಣ ಉರಿ ಮಾಡಿಕೊಂಡು ಈಗ ನಾವು ಈ ಅವಲಕ್ಕಿನ ಏನು ಮಾಡಿರ್ತೀವಿ, ಅಯ್ಯೋ ಜಾಸ್ತಿ ಹೊತ್ತು ನೆನೆಸಿದ್ರೆ ಗೆಡ್ಡೆ ಆಗಿಬಿಡುತ್ತೆ ಅಂತ ಹೇಳಿ ಒಂದು ನಿಮಿಷ ನೆನೆಸಿರ್ತೀವಲ್ವ. ನಾವೇನು ಮಾಡಬೇಕು, ಇವಾಗ ಒಂದು ಸ್ವಲ್ಪ ನೀರು ಚಿಮುಕ್ಸ್ಕೊಬೇಕು ಇದಕ್ಕೆ. ಒಂದು ಸ್ವಲ್ಪ ಒಂದು ಇಷ್ಟು ಒಂದು ಸಣ್ಣ ಬಟ್ಲಲ್ಲೇ ನೀರು ಚಿಮುಕ್ಸ್ಕೊಂಡು ಸಣ್ಣಕ್ಕೆ ಸ್ವಲ್ಪ ಮುಚ್ಚಿಡಬೇಕು. ಇದರೊಳಗೆ ಅರಳುಕೊಳ್ಳುತ್ತೆ ಇದು, ಅಂದರೆ ಇದು ಗಟ್ಟಿ ಅವಲಕ್ಕಿ ಅಲ್ವಾ, ಹಾಗಾಗಿ ಸಣ್ಣ ಉರಿ ಮಾಡಿ ಈ ಥರ ಒಂದು ನಿಮಿಷ ಅಥವಾ ಒಂದೂವರೆ ಎರಡು ನಿಮಿಷ ಅಷ್ಟೇ ಸಾಕು. ಸಣ್ಣ ಉರಿ ಮಾಡಿ ಈ ಥರ ಮುಚ್ಚಿಟ್ಟಾಗ ಅದು ಚೆನ್ನಾಗಿ ಅರಳುಕೊಳ್ಳುತ್ತೆ ಅಲ್ಲಿ. ಆ ನಂತರ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಸೇರಿಸೋಂಥದ್ದು. ನೋಡಿ ಪ್ರಿಯ ವೀಕ್ಷಕರೇ, ಈಗ ನಾವು ಸ್ವಲ್ಪ ಲಾಸ್ಟಿಗೆ ನೀರು ಚಿಮುಕ್ಸಿದ್ವಲ್ಲ, ಎಲ್ಲ ನೋಡಿ ಹೀಗೆ ಅರಳಿಕೊಂಡು ಚೆನ್ನಾಗಿ ಬೆಂದಿದೆ, ಎಲ್ಲ ಮಿಕ್ಸ್ ಆಗಿದೆ. ಈಗ ನಾವು ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಹಾಗೆ ಕಾಯಿ ತುರಿನ ಈಗ ಮಿಕ್ಸ್ ಮಾಡಬೇಕು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ದಪ್ಪ ಅವಲಕ್ಕಿ ಜೊತೆ ಕ್ಯಾರೆಟ್ ಸೇರಿಸ್ಬಿಟ್ಟು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೋರಿಸಿ, ಅಲ್ಲ ಏನೆಲ್ಲ ಇಂಗ್ರೀಡಿಯೆಂಟ್ ಸೇರಿಸ್ಬಿಟ್ಟು ಈ ದಪ್ಪ ಅವಲಕ್ಕಿ ಕ್ಯಾರೆಟ್ ಒಗ್ಗರಣೆನ ಹೇಗೆ ಮಾ ಹೇಗೆ ಮಾಡಿದ್ದೀವಿ ಅಂತ. ಈಗ ಇದೆಲ್ಲ ಆಯಿತು. ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ನಾವು ಹೀಗೆ ಸರ್ವ್ ಮಾಡ್ಬೋದು. ಇದ್ರ ಸಮೇತ ಮೇಲ್ಗಡೆ ಕಾಯಿ ತುರಿ ಕಾಣಂಗೆ ಸರ್ವ್ ಮಾಡ್ಬೋದು, ಇಲ್ಲ ಮಿಕ್ಸು ಮಾಡ್ಕೋಬೋದು.
ಯಾವ ಥರ ನಮಗಿಷ್ಟ ಬಂದಂಗೆ ಇದನ್ನು ಸರ್ವ್ ಮಾಡೋಂಥ ಸಮಯ ಈಗ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನನ್ನ ಈ ಒಂದು ದಪ್ಪವಲಕ್ಕಿ ಕ್ಯಾರೆಟ್ ತುರಿಯ ಒಗ್ಗರಣೆ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ನಾನು ಇನ್ನೊಂದು ಇದ್ರ ಬಗ್ಗೆ ಹೇಳಬೇಕು. ದಪ್ಪವಲಕ್ಕಿ ಬಗ್ಗೆ ದ ದಪ್ಪವಲಕ್ಕಿಲಂತೂ ನಾನಾ ಥರ ಡಿಶಸ್ ಮಾಡ್ಬೋದು. ಇದರಲ್ಲಿ ಬಿಸಿಬೇಳೆ ಬಾತು, ಪಕೋಡ ಮತ್ತು ನಾನಾ ಥರ ಉಂಡೆ ಎಲ್ಲ ಇದೆ, ಪಾಯಸ ಸಹಿತ ಮಾಡ್ತಾರೆ. ಆದರೆ ನಾವು ಮಹಾರಾಷ್ಟ್ರದ ಕಡೆ ಹೋಗಿದ್ವಿ, ಈ ಕಾರವಾರ ಎಲ್ಲ ಹೋದಾಗ, ಗೋವಾ ಮಹಾರಾಷ್ಟ್ರ ಅಲ್ಲೆಲ್ಲ ಹೋದಾಗ ಅಲ್ಲಿ ಏನು ಮಾಡ್ತಾರೆ, ಅದಕ್ಕೆ ಸಣ್ಣಕ್ಕೆ ಆಲೂಗೆಡ್ಡೆ ಹೆಚ್ಚಾಕ್ತಾರೆ. ನಾವೀಗೇನು ಕ್ಯಾರೆಟ್ ತುರಿ ಹಾಕ್ತೀವಲ್ಲ, ಆ ಕಡೆ ಎಲ್ಲ ತುಂಬ ಸೆಕೆ, ತುಂಬ ಬೆವರಿಳಿಯುತ್ತೆ. ಈ ಡೆಲ್ಲಿ ಈ ಸೈಡ್ ಥರನೇ ಅವ್ರಿಗೆ ಆಲೂಗೆಡ್ಡೆ ತಿನ್ನಲೇಬೇಕಲ್ಲಿ. ನಾವೆಲ್ಲ ಸ್ವಲ್ಪ ಆಲೂಗೆಡ್ಡೆ ಅಂದರೆ ಅಪರೂಪಕ್ಕೆ ಯಾವುದೋ ಹುಳಿಗೆ ಹಾಕ್ತೀವಿ, ಒಂದು ಸ್ವಲ್ಪ ಮಸಾಲೆ ದೋಸೆ ಜೊತೆ ಪಲ್ಯ ಮಾಡ್ತೀವಿ. ಇನ್ನೇನು ಆಲೂಗೆಡ್ಡೆ ಜಾಸ್ತಿ ಸಣ್ಣಲ್ಲಿರ್ತಾ ಎಷ್ಟು ಇಷ್ಟಪಡ್ತಿರ್ತೀವೋ ದೊಡ್ಡಕ್ಕಾದ್ಮೇಲೆ ಸ್ವಲ್ಪ ಆಲೂಗೆಡ್ಡೆ ಕಡಿಮೆ ತಿಂತೀವಿ. ಆದರೆ ಅಲ್ಲೆಲ್ಲ ಅವಶ್ಯ ತಿನ್ನಲೇಬೇಕು. ಈ ಒಗ್ಗರಣೆಗೆ ಏನು ನಾನು ಕ್ಯಾರೆಟ್ ತುರಿ ಹಾಕಿದ್ನಲ್ಲ, ಹಾಗೆ ಸೇಮ್ ಇದೇ ಥರ ಮಾಡಿಬಿಟ್ಟವರು ಆಲೂಗೆಡ್ಡೆನ ಸಣ್ಣಕ್ಕೆ ಹೆಚ್ಕೊಂಡ್ಬಿಟ್ಟು ಸಿಪ್ಪೆ ತೆಗೆದು ಆ ಒಗ್ಗರಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗೊಂದು ಅದ್ರದ್ದು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷದಷ್ಟು ಅದನ್ನು ಬೇಯಿಸ್ಕೊಂಬಿಟ್ಟು, ಏನೋ ಅಂತಾರೆ ಅದಕ್ಕೆ ಅವರು ಪೋಹ ಅಂತನೋ ಏನೋ ಅಂತಾರೆ. ಹಾಂ, ನಮಗೆ ಅದೆಲ್ಲ ನಮಗೇನು ಅದು ತೊಗೊಳ್ಬೇಕು ಅಂತ ಗೊತ್ತಿರಲ್ಲ. ಎಲ್ಲರೂ ಬಂದು ಪೋಹ ಪೋಹ ಕೊಡಿ ಕೊಡಿ ಅದನ್ನು ತೊಗೊಂಡು ತಿನ್ಬೇಕಾದ್ರೆ ನಾವು ತಿಂದ್ವಿ, ಮಸ್ತ್ ರುಚಿ ಇರುತ್ತೆ ಅಂದರೆ. ಆಮೇಲೆ ಈ ದಪ್ಪ ಅವಲಕ್ಕಿ ಎಲ್ಲ ಸೇರಿಸಿ ಕಾಯಿ ತುರಿ, ಇವಾಗ ನಾನೇನು ಇಂಗ್ರೀಡಿಯೆಂಟ್ ಇಂಗ್ರೀಡಿಯೆಂಟ್ಸ್ ಸೇರಿಸಿದ್ದೆ ಎಲ್ಲ ಸೇರಿಸಿ ಅದನ್ನು ಮಗ್ಚಾಕ್ತಾರೆ. ಅದರಲ್ಲಿ ಆಲೂಗಡ್ಡೆ ಹಾಕಿದ್ದಾರೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಒದಗುತ್ತೆ. ದೊಡ್ಡ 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 ಪಾತ್ರೆಯಲ್ಲಿ ಮಾಡಿ ಕೊಡ್ತಾ ಇರ್ತಾರೆ. ಹಾಗಾಗಿ ನಾವು ಒಂದು ಪ್ರದೇಶದಿಂದ ಒಂದು ಪ್ರದೇಶಕ್ಕೆ ಹೋದಾಗ ಏನೋ ಒಂದು ನೋಡಿ ನೋಡ್ತೀವಿ, ಕಲಿಯೋದು ಕಲಿತೀವಿ. ಆದರೆ ಈ ಕಡೆಗೆ ಆಹಾರ ನಮಗೆ ಸೆಟ್ಟಾಗುತ್ತಾ ನೋಡ್ಕೊಂಡು ನಾವು ಬೇರೆ ಏನೋ ಹಾಕ್ಕೊಳ್ತೀವಿ. ಹಾಗೆ ನಾನಿವತ್ತು ದಪ್ಪ ಅವಲಕ್ಕಿ ಜೊತೆ ಕ್ಯಾರೆಟ್ ತುರಿ ಹಾಕಿದ್ದೀನಲ್ಲ, ಇದು ಯಾವಾಗಲೂ ಮಾಡ್ತೀನಿ, ತುಂಬ ಮಸ್ತ್ ರುಚಿ ಇರುತ್ತೆ, ಎಲ್ಲ ಇಷ್ಟಪಟ್ಟು ತಿಂತಾರೆ, ಖಾಲಿಯಾಗೋಗುತ್ತೆ. ಇದಾದಮೇಲೆ ಇದ್ರ ಜೊತೆ ಒಂದು ಟೀನೋ ಕಾಫಿನೋ ಏನೋ ಕುಡಿದ್ಬಿಟ್ರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ದಪ್ಪ ಅವಲಕ್ಕಿ ಕ್ಯಾರೆಟಿನ ಒಂದು ಒಗ್ಗರಣೆನ. ನಿಮ್ಮ ಅನಿಸಿಕೆ ಅಭಿಪ್ರಾಯಕ್ಕಾಗಿ ನಾನು ಕಾಯ್ತಿರ್ತೀನಿ. Thank you so much, ಧನ್ಯವಾದಗಳು. ಈಗ ಇದನ್ನು ಸರ್ವ್ ಮಾಡೋಂಥ ಸಮಯ. ಇದೊಂದು ಮೂರು ನಾಲ್ಕು ಜನ ಅಂತೂ ತಿನ್ಬೋದು.